ಕಾಂಗ್ರೆಸ್ನಲ್ಲಿ ಪರಿಷತ್ ಟಿಕೆಟ್ ಕಗ್ಗಂಟು ಇದೆಯಲ್ಲ, ಮುಂದುವರಿತಾನೆ ಇದೆ. ಇನ್ನೂ ಕ್ಲಾರಿಫೈ ಸಿಗ್ತಾ ಇಲ್ಲ ಕಾಂಗ್ರೆಸ್ ಕಡೆಯಿಂದ. ಹನ್ನೊಂದು ಸ್ಥಾನಗಳಿಗೆ ನಡೆಯಲಿರುವಂತಹ ವಿಧಾನ ಪರಿಷತ್ ಚುನಾವಣೆ ಇದು. ಕಾಂಗ್ರೆಸ್ನ ಏಳು ಸ್ಥಾನಗಳಿಗೆ ಅರವತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳು ಇದ್ದಾರೆ. ಸೊ ಅಭ್ಯರ್ಥಿ ಆಯ್ಕೆಯ ಕಸರತ್ತು ಈಗ ಹೈಕಮಾಂಡ್ ಅಂಗಳಕ್ಕೆ ಶಿಫ್ಟ್ ಆಗ್ತಾ ಇದೆ. ಸೊ ಕಾಂಗ್ರೆಸ್ಸಲ್ಲಿ ಈ ಪರಿಷತ್ ಟಿಕೆಟ್ ಕಗ್ಗಂಟು ಇದೆಯಲ್ಲ, ಮುಂದುವರಿತಾ ಇದೆ. ಸೊ ಹನ್ನೊಂದು ಸ್ಥಾನಗಳಿಗೆ ನಡೀತಾ ಇರುವಂತಹ ವಿಧಾನ ಪರಿಷತ್ ಚುನಾವಣೆ, ಕಾಂಗ್ರೆಸ್ನ ಏಳು ಸ್ಥಾನಗಳಿಗೆ ಅರವತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳು ಇದ್ದಾರೆ. ಹಾಗಾಗಿ ಗೊಂದಲ ಇರುವಂಥದ್ದು, ಯಾರಿಗೆ ಅವಕಾಶವನ್ನು ಕೊಡಬೇಕು, ಅವಕಾಶ ಕೊಟ್ಟಿಲ್ಲ ಅಂತಂದರೆ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಲಿಕ್ಕೆ ರೆಡಿ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಗೊಂದಲ ಇದೆ. ಸೊ ಗೆಲ್ಲಲೇಬೇಕಾಗಿರುವಂಥ ಒತ್ತಡ ಇರುವಂಥದ್ದು. ಸೊ ಹಾಗಾಗಿ ಯಾರಿಗೆ ಅವಕಾಶ ನೀಡಬೇಕು ಅನ್ನೋದು. ಸೊ ನಾಳೆ ದೆಹಲಿಗೆ ತೆರಳ್ತಾ ಇದ್ದಾರೆ ಸಿ ಎಂ ಸಿದ್ದರಾಮಯ್ಯ ಹಾಗೂ D K Shi. So May ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ದೆಹಲಿಯಲ್ಲೇ ಸಿ ಎಂ ಮತ್ತು ಡಿ ಸಿ ಎಂ ವಾಸ್ತವ್ಯವನ್ನು ಹೂಡ್ತಾರೆ. ಅಭ್ಯರ್ಥಿ ಆಯ್ಕೆ ಬಗ್ಗೆ ಹೈಕಮಾಂಡ್ ಜೊತೆ ಮಹತ್ವದ ಚರ್ಚೆ ಕೂಡ ಆಗತ್ತೆ. ಅದಾದ ಬಳಿಕ ಈ ಪಟ್ಟಿ ಫೈನಲ್ ಮಾಡುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಅಂದರೆ ಅಲ್ಲಿ ಫೈನಲ್ ಆದ ನಂತರ ಬಹುಶಃ ದೆಹಲಿಯಿಂದಲೇ ಅದು ಅನೌನ್ಸ್ ಆಗಬಹುದು ಅಥವಾ ಇಲ್ಲಿ ಬಂದು ಅನೌನ್ಸ್ ಮಾಡಬಹುದು. ಸೊ ಅಲ್ಲಿಂದ ಮಾಹಿತಿಯನ್ನು ಪಡೀತಾರೆ, ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಆಗತ್ತೆ. ಈ ರೀತಿಯ ಇಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಸೊ ಯಾರಿಗೆಲ್ಲ ಅವಕಾಶವನ್ನು ಕೊಡಬೇಕು, ಕೊಟ್ಟರೆ ಏನಾಗತ್ತೆ, ಕೊಟ್ಟಿಲ್ಲ ಅಂತಂದರೆ ಏನಾಗತ್ತೆ? ಸೊ ಈ ರೀತಿಯ ಚರ್ಚೆಗಳೇ ಆದ ನಂತರ ಸಹಜವಾಗಿ ಚರ್ಚೆ ಆಗತ್ತೆ. ಸೊ ನಾಳೆ ದೆಹಲಿಗೆ ಸಿ ಎಂ ಮತ್ತು ಡಿ ಸಿ ಎಂ ಇಬ್ಬರೂ ಕೂಡ ಹೋಗ್ತಾ ಇದ್ದಾರೆ ಇದೇ ವಿಚಾರವಾಗಿ, ಅಂದರೆ ಈ ಟಿಕೆಟ್ ವಿಚಾರವಾಗಿ. ಸೊ ಮೇ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ಎರಡು ದಿನಗಳ ಕಾಲ ದೆಹಲಿಯಲ್ಲೇ ಇರ್ತಾರೆ. ಸೊ ಸಾಕಷ್ಟು ಗೊಂದಲ ಇರುವಂಥ ಹಿನ್ನೆಲೆಯಲ್ಲಿ ಸುದೀರ್ಘವಾಗಿ ಮಾತುಕತೆ ಚರ್ಚೆ ಆಗುತ್ತೆ, ಅಂತಿಮವಾಗಿ ಫೈನಲ್ ಮಾಡಲಾಗತ್ತೆ. ಸೊ ಅಲ್ಲಿಂದ ಅವರಿಗೆ ನೇರವಾಗಿ ಫೋನ್ ಕರೆ ಹೋಗ್ಬೋದು, ನೀವು ಆಯ್ಕೆ ಆಗಿದ್ದೀರಪ್ಪ ಶುರು ಹಚ್ಕೊಳ್ಳಿ ಅಂತೇಳಿ. ಸೊ ಬಳಿಕ ಇದೆಲ್ಲ ಚರ್ಚೆ ಆದ ನಂತರ ಮಹತ್ವದ ಸಭೆ ಆದ ಬಳಿಕ ಪಟ್ಟಿಯನ್ನು ಫೈನಲ್ ಮಾಡ್ತಾರೆ ಸಿ ಎಂ ಮತ್ತು ಡಿ ಸಿ ಎಂ. ಸೊ ಹಾಗಾಗಿ ನಾಳೆ ಮಹತ್ವದ ಸಭೆ ಆಗತ್ತೆ ಕಾಂಗ್ರೆಸ್ ಕಡೆಯಿಂದ. ಏಳು ಸ್ಥಾನಗಳಿಗೆ ಅರವತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ. ಈಗ ಕೆಲವೊಬ್ಬರನ್ನ ಪಕ್ಷದಿಂದ ಉಚ್ಚಾಟನೆ ಕೂಡ ಮಾಡಲಾಯಿತು, ಅಂದರೆ ಪಕ್ಷದ ನಿಯಮವನ್ನು ಉಲ್ಲಂಘಿಸ್ತಾ ಇದ್ದಾರೆ ಅಂಥೇಳಿ. ಸೊ ಇದಾದ ಬೆನ್ನಲ್ಲಿ ಇನ್ನೂ ಆಕಾಂಕ್ಷಿಗಳಿದ್ದಾರೆ. ಜೊತೆಗೆ ಎಲ್ಲ ಶಾಸಕರು ನಾಯಕರು ಸೇರಿಕೊಂಡು ಕೆಲವೊಂದಿಷ್ಟು ಜನರ ಪರವಾಗಿ, ನಾಯಕನ ಪರವಾಗಿ ಒತ್ತಡವನ್ನು ಕೂಡ ಹಾಕಲಾಗ್ತಾ ಇದೆ. ಸೊ ಇದೆಲ್ಲವೂ ಕೂಡ ಚಾಲೆಂಜ್ ಇದೆ, ಗೊಂದಲ ಇದೆ. ಸೊ ಹಾಗಾಗಿ ಅಂತಿಮವಾಗಿ D C M D K Shivakumar ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಅವರ ಸಲಹೆ ಏನಿರುತ್ತೆ, ಸಿದ್ದರಾಮಯ್ಯನವರ ಸಲಹೆ ಯಾವ ರೀತಿಯಾಗಿರುತ್ತೆ, ಹೈಕಮಾಂಡ್ಗೆ ಇವರು ಇವರು ಯಾವ ರೀತಿಯಾಗಿ ಕನ್ವಿನ್ಸ್ ಮಾಡ್ತಾರೆ, ಹೈಕಮಾಂಡ್ ಜೊತೆ ಯಾವ ರೀತಿಯಾಗಿ ಚರ್ಚೆ ಆಗುತ್ತೆ, ಇದೆಲ್ಲವೂ ಕೂಡ ಗೊಂದಲ ಇದೆ. ಸೊ ಹನ್ನೊಂದು ಸ್ಥಾನಗಳಿಗೆ ನಡೀತಾ ಇರುವಂಥ ಚುನಾವಣೆ ಇದು. ಆದರೆ ಕಾಂಗ್ರೆಸ್ನ ಏಳು ಸ್ಥಾನಗಳಿಗೆ ಅರವತ್ತಕ್ಕಿಂತ ಹೆಚ್ಚು ಜನ ಆಕಾಂಕ್ಷಿಗಳಿದ್ದಾರೆ. ಇರೋದು ಏಳು ಸ್ಥಾನ. ಆ ಏಳು ಸ್ಥಾನಗಳಿಗಾಗಿ ಅರವತ್ತು ಜನ ಆಕಾಂಕ್ಷಿಗಳಿರುವಂಥ ಹಿನ್ನೆಲೆಯಲ್ಲಿ ಸೊ ಈಗ ಒಂದು ವೇಳೆ ಟಿಕೆಟ್ ತಪ್ಪಿತು ಅಂತಂದರೆ ಸಹಜವಾಗಿ ನಾಯಕರಲ್ಲಿ ಬೇಸರ ಇರುತ್ತೆ, ಅಸಮಾಧಾನ ಇರುತ್ತೆ, ಬಂಡಾಯ ಏಳುವಂಥ ಸಾಧ್ಯ ಇರುತ್ತೆ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಅವರನ್ನು ಸಮಾಧಾನ ಪಡಿಸುವಂಥ ಕೆಲಸ ಕೂಡ ಆಗಬೇಕಾಗತ್ತೆ. ಸೊ ಅದಕ್ಕೆ ಏನು ಮಾಡ್ತಾರೆ, ಸೊ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ, ಏನೆಲ್ಲ ಯಾವ ರೀತಿಯಾಗಿ ಚರ್ಚೆ ನಡೆಯುತ್ತೆ ಈ ವಿಚಾರದ ಬಗ್ಗೆ ಅಂಥೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.